ಮಂಡ್ಯದಲ್ಲಿ ಮಳೆ ಅವಾಂತರ ಮುಂದುವರೆದಿದೆ. ಭಾರೀ ಮಳೆಗೆ ಭತ್ತದ ಗದ್ದೆಗಳಿಗೆ ನೀರು ನುಗ್ಗಿದೆ. ಮಂಡ್ಯದ ಹೊಳಲು ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಸಂಪೂರ್ಣವಾಗಿ ಭತ್ತದ ಬೆಳೆ ಕೊಚ್ಕೊಂಡು ಹೋಗಿದೆ. ಸುರಿತಾ ಇರುವಂತಹ ಮಳೆಗೆ ಭತ್ತದ ಗದ್ದೆ ಮುಳುಗಡೆಯಾಗಿದೆ. ಜೊತೆಗೆ ಕಬ್ಬಿನ ಗದ್ದೆಗೂ ಕೂಡ ಭಾರೀ ಪ್ರಮಾಣದ ನೀರು ನುಗ್ಗಿದೆ. ಬೆಳೆ ನಷ್ಟಕ್ಕೆ ಅನ್ನದಾತರು ಕಂಗಾಲಾಗಿದ್ದಾರೆ. ಇದೀಗ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದಾರೆ, ಸರಿಯಾದ ಈ ಬೆಲೆ ನಷ್ಟಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಬೆಲೆ ನಷ್ಟ ಆಗಿದೆ, ಸರ್ಕಾರ ಅದನ್ನ ಸರಿಯಾದ ರೀತಿಯಲ್ಲಿ ತುಂಬಿಸ್ಕೊಡ್ಬೇಕು ಅಂತ ಹೇಳಿ ಅನ್ನದಾತರು ಇದೀಗ ಕೇಳ್ಕೊಳ್ತಾ ಇದ್ದಾರೆ. ನಿನ್ನೆ ರಾತ್ರಿ ಸುರಿದಂತಹ ಭಾರೀ ಮಳೆಗೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ ಮಂಡ್ಯದಲ್ಲಿ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ ಯಾವ ಪರಿ ಮಟ್ಟಿಗೆ ಮಳೆಯಾಗಿದೆ. ಆ ಮಳೆ ನೀರಿನಿಂದಾಗಿ ಈ ಭತ್ತ ಏನು ಬೆಳೆದಿದ್ರು ಆ ಭತ್ತದ ಬೆಳೆ ಎಲ್ಲವೂ ಕೂಡ ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ. ಇನ್ನು ಬೆಳೆ ಬೆಳೆಯೋದಕ್ಕೆ ಹೇಗೆ ಸಾಧ್ಯ ಹೇಳಿ? ಈ ರೀತಿಯಾಗಿ ಅತೀ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬೆಳೆದಂತಹ ಬೆಳೆ ಎಲ್ಲವೂ ಕೂಡ ನೀರಿನಲ್ಲಿ ಹೋಮ ಆಗ್ತಾ ಇದೆ, ಎಲ್ಲವೂ ಕೂಡ ಕೊಚ್ಕೊಂಡು ಹೋಗ್ತಾ ಇದೆ. ಕಷ್ಟಪಟ್ಟು ಸಾಲ ಸೋಲ ಮಾಡಿ ಬೆಳೆದಿದ್ದಂತಹ ಬೆಳೆ ಈ ರೀತಿಯಾಗಿ ಹಾಳಾಗಿ ಹೋಗ್ಬಿಟ್ರೆ ಏನ್ ಮಾಡ್ತಾರೆ ಪಾಪ ಅನ್ನದಾತರು? ಸಾಲ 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 ಅನ್ಕೊಂಡು ಈ ಸಾಲದಲ್ಲೇ ಮುಳುಗ್ ಹೋಗ್ತಾ ಇದ್ದಾರೆ.